ಎಸ್, ಇದನ್ನಂತೂ ಯಾರೂ ನಿರೀಕ್ಷೆಯೂ ಸಹ ಮಾಡಿರಲಿಲ್ಲ. ಬಟ್ ಎಸ್, ಹೌದು, ಇದೀಗ ಅರ್ಧಕ್ಕೆ ಹೊರ ನಡೆದಿದ್ದಾರೆ, ಶೋ ಇಂದ ಹೊರ ಬಂದಿದ್ದಾರೆ ಆಶ್ಮೆಲೋ the Skyler. Reels ಮಾಡುವ ಮೂಲಕ ತುಂಬಾ ಪ್ರಖ್ಯಾತಿಯನ್ನು ಪಡೆದುಕೊಂಡಂಥ ಆಶ್ಮೆಲೋ ಅವರು ನಂತರದಲ್ಲಿ ಸೆಲೆಕ್ಟ್ ಆಗಿದ್ದು ಭೀಮಾ ಸಿನಿಮಾಗೆ. ಭೀಮಾ ಸಿನಿಮಾದಲ್ಲಿ ಒಳ್ಳೆ ಗುರುತಿಸ್ಕೊಂಡ್ರು. ಈಗ ಹಳ್ಳಿ ಪವರ್ಗೆ ಎಂಟ್ರಿ ಕೊಟ್ಟರು. ಚೆನ್ನಾಗಿ ಇವರ ಎಂಟ್ರಿ ಕೂಡ ಇತ್ತು. ಇವರ ಒಂದು ಖಡಕ್ ಸ್ಟೈಲ್ ಆಗಿರ್ಬೋದು, ಇವರನ್ನು ತುಂಬ ಜನ ಕೂಡ ಇಷ್ಟಪಡ್ತಾರೆ. ಮತ್ತು ಡಿಫ್ರೆಂಟ್ ಆಗಿದ್ರು, ನೋಡೋಕ್ಕೆ ವಿಭಿನ್ನವಾಗಿದ್ರು ಬೇರೆ ಸ್ಪರ್ಧಿಗಳಿಗಿಂತ. ಮತ್ತು ಇವರು ತಮಿಳಿನಲ್ಲಿಯೂ ಕೂಡ ಸಿನಿಮಾದಲ್ಲಿಯೂ ಕೂಡ ಮಾಡ್ತಾ ಇದ್ದಾರೆ. ಆ್ಯಂಕರ್ ಅಕುಲ್ ಅವರಿಗೆ ಭಾಳಷ್ಟು ಖುಷಿಯಾಯಿತು ಆಶ್ಮಲ್ ಅವರ ಒಂದು ಡಿಫ್ರೆಂಟ್ ಗೆಟಪ್. ಐಶ್ವರ್ಯ ಆಶ್ಮಲೋನ ನೋಡಿ ಚೆನ್ನಾಗಿ ಆಟ ಆಡ್ತಿದ್ರು. ಬಟ್ ಅವ್ರಿಗೆ ಏನೋ ನೆಗೆಟಿವ್ ಇಲ್ಲಿ ಸ್ಪ್ರೆಡ್ ಆಗ್ತಿದೆಯಂತೆ, ಮತ್ತು ಅವರು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಿದ್ದಾರೆ, ತೋರಿಸ್ತಾ ಇದ್ದಾರೆ. ನನಗೆ ಇಲ್ಲಿ ಶೋರಲ್ಲಿ ಮುಂದುವರಿಯೋಕ್ಕಾಗ್ತಾ ಇಲ್ಲ, ನಾನು ಇರೋದಿಲ್ಲ ಅಂತ ನಿರ್ಧಾರವನ್ನು ಮಾಡಿ ಶೋ ಇಂದ ಹೊರ ನಡೆದಿದ್ದಾರೆ. ಅಕುಲ್ ಅವ್ರಿಗೂ ಕೂಡ ಭಾಳಷ್ಟು ಕೋಪ ಬರುತ್ತೆ. ಶೋಗೆ ನೀವು ಮರ್ಯಾದೆ ಕೊಡ್ತಿಲ್ಲ ಅಂದಮೇಲೆ ನೀವು ಇರೋದು ಬೇಕಾಗುವ ಕೂಡ ಇಲ್ಲ, ಆದಷ್ಟು ಬೇಗ ಹೊರಟೋಗಿ ಒಂದು ಶೋ ಇಂದನೇ ಅಂತ ಹೇಳ್ತಾರೆ. ಯಾಕೆಂದರೆ ಈ ರೀತಿಯಲ್ಲಿ ಅವರಾಗೆ ಕೈ ಎತ್ತಿ ನಾನು ಹೋಗ್ತೀನಿ, ಶೋನಲ್ಲಿ ಇರೋದಿಲ್ಲ, ನನಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ, ಹಾಗೆ ಹೀಗೆ ಅಂತ ಹೇಳಿದ್ಮೇಲೆ ಅಕ್ಕುಲ್ ಅವ್ರು ಇಟ್ಕೊಂಡು ಏನು ತಾನೇ ಮಾಡೋಕ್ಕಾಗುತ್ತೆ, ಶೋನ ಯಾವ ರೀತಿ ಇದು ಮಾಡೋಕ್ಕಾಗುತ್ತೆ? ಆದ ಕಾರಣ ಆಶ್ಮಲ ಅವರೇ ಕಂಪ್ಲೀಟಾಗಿ ಶೋ ಇಂದ ವಾಕೌಟ್ ಆಗಿದ್ದಾರೆ, ಶೋ ಇಂದ ಹೊರ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಜನ ಶಾಕ್ ಆದರು. ಇಂಥ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಮತ್ತು ಒಳ್ಳೆ ಸಖತ್ತಾಗಿ ಕಾರ್ಯಕ್ರಮ ಬರ್ತಾ ಇತ್ತು. ಇವರಿಗೆ ಒಂದು ಒಳ್ಳೆ ನೇಮ್ ಮತ್ತು ಫೇಮ್ ಕೂಡ ಸಿಗೋದು ಈ ಒಂದು ಶೋ ಮೂಲಕ. ಈಗಲೇ ಆರಂಭದಲ್ಲೇ ಈ ರೀತಿಯ ಒಂದು ನೇಮ್ ಫೇಮ್ ಸಿಕ್ಕಿದೆ. ಇನ್ನು ಫೈನಲ್ ತನಕ ಏನಾದರೂ ಇವ್ರು ಬಂದಿದ್ರೆ ಕೆಪಾಸಿಟಿ ಕೂಡ ಇತ್ತು, ಸಖತ್ತಾಗಿ ಮಿಂಚವರು ಅಂತ ಕೂಡ ತುಂಬ ಜನ ಮಾತನಾಡ್ಕೋತಾ ಇದ್ದಾರೆ. ಬಟ್ ಆಶ್ಮಲ ಅವರು ಶೋ ಇಂದ ಹೊರ ಬಂದ್ಬಿಟ್ರು. ಇವರಿಗೆ ಒಂದು ದೊಡ್ಡ ನಷ್ಟ ಅಂತಲೇ ಹೇಳ್ಬೋದು.